ಮಹಿಳೆಯ ದೌರ್ಜನ್ಯಕ್ಕೆ, ಮಹಿಳಾ ವಿರೋಧಿ ಸರ್ಕಾರಕ್ಕೆ, ಮಹಿಳಾ ವಿರೋಧಿ ಸರ್ಕಾರಕ್ಕೆ, ಫ್ರೀ ಗ್ಯಾರಂಟಿ ಕೊಟ್ಟು ಜನರನ್ನ ದಾರಿ ತಪ್ಪಿಸುತ್ತಿರುವ ಸರ್ಕಾರಕ್ಕೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ವಿರೋಧಿಸಿ, ವಿರೋಧಿಸಿ. Down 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 down. ತಡೆಯಿರಿ, ತಡೆಯಿರಿ ಒಂಟಮೂರಿಯ ಮಹಿಳಾ ದೌರ್ಜನ್ಯಕ್ಕೆ. ಒಂಟಮೂರಿ
ಗೌರವ ಕೊಡದ ಕಾಂಗ್ರೆಸ್ ಸರ್ಕಾರಕ್ಕೆ, ಮಾನವೀಯ ಮೌಲ್ಯಗಳನ್ನು ಕಳೆದುಕೊಂಡ ಕಾಂಗ್ರೆಸ್ ಸರ್ಕಾರಕ್ಕೆ, ಲಂಚಗುಳಿತನ ಕಾಂಗ್ರೆಸ್ ಸರ್ಕಾರಕ್ಕೆ.
ಮಹಿಳಾ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಮಹಿಳೆಯರಿಗೆ ರಕ್ಷಣೆ ಕೊಡುತ್ತ ಕೊಡದೆ ಇರುವಂತಹ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ, ಸಿದ್ದರಾಮಯ್ಯನವರ ಮೈಸೂರಲ್ಲಿ ಅವರ ಬುಡದಲ್ಲಿ ನಡೆಯುತ್ತಿರುವಂತಹ ಭ್ರೂಣ ಹತ್ಯೆಯನ್ನು ತಡೆಯದಿರುವಂತಹ ಸಿದ್ದರಾಮಯ್ಯನವರಿಗೆ
ಧಿಕ್ಕಾರ, ಧಿಕ್ಕಾರ. ಹೆಣ್ಣಿಗೆ ರಕ್ಷಣೆ ಕೊಡದ ಕಾಂಗ್ರೆಸ್ ಸರ್ಕಾರಕ್ಕೆ, ಹೆಣ್ಣಿಗೆ ರಕ್ಷಣೆ ಕೊಡದ ಕಾಂಗ್ರೆಸ್ ಸರ್ಕಾರಕ್ಕೆ, ಹೆಣ್ಣಿಗೆ ಗೌರವ ಕೊಡದ ಕಾಂಗ್ರೆಸ್ ಸರ್ಕಾರಕ್ಕೆ, ಹೆಣ್ಣಿಗೆ ಗೌರವ ಕೊಡದ ಕಾಂಗ್ರೆಸ್ ಸರ್ಕಾರ.
ಕಿವಿಯನ್ನ ತೆಗೆಸಕ್ಕೋಸ್ಕರವಾಗಿ ಈ ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ. ಈ ಹೋರಾಟದಲ್ಲಿ ಭಾಗವಹಿಸತಕ್ಕಂತ ಎಲ್ಲ ಕಾರ್ಯಕರ್ತರು, ಎಲ್ಲ ಹಿರಿಯರಿಗೂ ಕೂಡ, ಎಲ್ಲ ಮಹಿಳೆಯರಿಗೂ ಕೂಡ ಸ್ವಾಗತವನ್ನ ಕೋರ್ತಾ, ಈಗ ನಮ್ಮ ಮಹಿಳೆಯರು ಒಂದಿಷ್ಟು ಘೋಷಣೆಗಳನ್ನ ಬರೀ ಸರ್ಕಾರದ ವಿರುದ್ಧ ಮತ್ತು ಭ್ರೂಣ ಹತ್ಯೆ ತಡೆಯದಲ್ಲಿ.